Welcome to G K Excellence. ನಾನು ಎಜುಕೇಟರ್ ದೇವಮೈಸ್ ಚಿರಲಬಾವಿ. ಸೊ ಇಲ್ಲಿ ಇವತ್ತಿನ ಟಾಪಿಕ್ ಡಿಸ್ಕಸ್ ಮಾಡ್ತಾ ಇರುವಂಥದ್ದು International Airports in India, ಭಾರತದಲ್ಲಿರುವಂಥ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರ್ತೇವೆ. ಸೊ ಇಲ್ಲಿ ಕನ್ಸಿಡರ್ ಮಾಡಿರೋ ಹಾಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು, especially optional I mean functional international airports ಅಂತ ಹೇಳಿ ತಗೊಂಡಾಗ ಪ್ರೆಸೆಂಟ್ಲಿ ಆಕ್ಟಿವೇಟ್ ಆಗಿರುವಂಥದ್ದು ಮೂವತ್ತೈದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ನೋಡ್ತಾ ಬರ್ತೀವಿ. ಸೊ ಅದರೊಳಗಡೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು as of now thirty five international ಏರ್ಪೋರ್ಟ್ಸ್ಗಳಿದ್ದಾವೆ. Overall ನಾನ್ನೂರ ಎಂಬತ್ತಾರು ವಿಮಾನ ನಿಲ್ದಾಣಗಳು, ಅದು ವಿಮಾನಯಾನ ತರಬೇತಿ ಸಂಸ್ಥೆಗಳಾಗಿರಬಹುದು ಅಥವಾ ಅಥವಾ ಮಿಲಿಟರಿ ನೆಲೆಗಳ ವರ್ಷನಿಂದನಾದರೂ ಆಗಿರಬಹುದು. ಇಷ್ಟು ನಮಗೆ ನಾನ್ನೂರ ಎಂಬತ್ತಾರು ವಿಮಾನ ನಿಲ್ದಾಣಗಳು ಸಿಗುತ್ತೆ. ಅದರಲ್ಲಿ ನೂರ ಇಪ್ಪತ್ತ್ಮೂರು ನಿಗದಿತ ವಾಣಿಜ್ಯ ವಿಮಾನಗಳು ಫಾರ್ ಕಮರ್ಷಿಯಲ್ ಬೇಸಿನ್, ಮತ್ತು ನಾಗರಿಕರಿಗೋಸ್ಕರ ಮತ್ತು ಸೇನೆಯ ಬಳಕೆಗೋಸ್ಕರ ಇನ್ಕ್ಲೂಡ್ ಮಾಡಿರುವಂಥ ಏರ್ಪೋರ್ಟ್ಸ್ಗಳಂತ ಹೇಳಿ ನೋಡ್ತೀವಿ. ಅದು ಒನ್ ಟ್ವೆಂಟಿ ತ್ರೀ ನಿಗದಿತ ವಾಣಿಜ್ಯ ವಿಮಾನಗಳಿರುವಂಥದ್ದು. ಇನ್ನು ಫಂಕ್ಷನಲಿ ಆಪ್ಷನ್ ಆಪರೇಷನಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಅಂತ ಹೇಳಿ ತಗೊಂಡಾಗ ಭಾರತದಲ್ಲಿ ಮೂವತ್ತೈದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಆಕ್ಟಿವೇಟ್ ಸ್ಟೇಜ್ ಒಳಗಡೆ ಇರುವಂಥದ್ದನ್ನು ನೋಡ್ತೇವೆ. ಹಾಗಾದರೆ ಯಾಕೆ ಈ ಟಾಪಿಕ್ ಇಂಪಾರ್ಟೆಂಟ್ ಆಗ್ತದೆ ಅಂದರೆ, ಮೇನ್ಲಿ ಈಗ ಫಾರ್ ಎಕ್ಸಾಂಪಲ್ ಡೆಲ್ಲಿ ಏರ್ಪೋರ್ಟ್ ಅಂತ ಹೇಳಿ ಎಲ್ಲಿ ಬರ್ತದೆ ಅಂತ ಹೀಗೆ ಕೇಳೋದಿಲ್ಲ, ಅಥವಾ Mumbai airport, Nagpur airport, of course ಅದು ಮಹಾರಾಷ್ಟ್ರಕ್ಕೆ ಬರ್ತದೆ ಅಂತ ಹೇಳ್ತೀವಿ. ಅಹಮದಾಬಾದ್ ಲೊಕೇಶನ್ ಗುಜರಾತಲ್ಲಿ ಬರ್ತದೆ ಅಂತ ಹೇಳ್ತೀವಿ. ಕೋಲ್ಕತ್ತಾ ಅಂದರೆ ವೆಸ್ಟ್ ಬೆಂಗಾಲ್ ಅಂತ ಹೇಳ್ತೀವಿ. ಹೌದಾ? ಮೇಜರ್ ಸಿಟೀಸ್ಗಳನ್ನು ಕೊಟ್ಟು ಮ್ಯಾಚ್ ಮಾಡೋಕ್ಕೆಲ್ಲ ಕ್ವಶನ್ ರೈಸ್ ಮಾಡೋದಿಲ್ಲ. ಬದಲಿಗೆ ಈ ಟಾಪಿಕ್ ವರ್ಷನಿಂದ ಏನು ರೀನೇಮ್ ಮಾಡಿದಾರಲ್ಲ, ಫಾರ್ ಎಕ್ಸಾಂಪಲ್ ಇಂದಿರಾ ಗಾಂಧಿ ಏರ್ಪೋರ್ಟ್ ಎಲ್ಲಿ ಬರುತ್ತೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್ ಎಲ್ಲಿ ಬರ್ತದ, ಆರ್ ತಿರುವನಂತಪುರ ಏರ್ಪೋರ್ಟ್ ಎಲ್ಲಿ ಬರುತ್ತೆ, ಈ ರೀತಿ ಆರ್ ರಾಜೀವ್ ಗಾಂಧಿ ಸರ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೇಮ್ ಮಾಡಿರುವಂಥದ್ದು ಎಲ್ಲಿದ, ಈ ಥರ ಮ್ಯಾಚ್ ಮಾಡೋಕ್ಕೆ ಕ್ವಶನ್ ರೈಸ್ ಮಾಡಬಹುದು, ಅಥವಾ ಡೈರೆಕ್ಟ್ಲಿ ಒನ್ ಲೈನರ್ ಬೇಸಿನಲ್ಲಿ ಆದ್ರೂ ಕೇಳಬಹುದು. ಈ ನಿಟ್ಟಿನ ಒಳಗಡೆ ಎಲ್ಲಿ ಯಾವ ಏರ್ಪೋರ್ಟ್ ಬರುತ್ತೆ, ಯಾವ ಸ್ಟೇಟಿಗೆ ಬಿಲಾಂಗ್ಸ್ ಇದೆ, ಮತ್ತು ಎಕ್ಸಾಕ್ಟ್ಲಿ ಯಾವ ಲೊಕೇಶನಲ್ಲಿ ಅದು ಇದೆ ಅಂತ ನೋಡಬೇಕು. ಮತ್ತು ಇನ್ ರಿಟರ್ನ್ ಆ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಯಾರ ಹೆಸರನ್ನು ನೀಡಿದ್ದಾರೆ, ಏನಂತ ಹೇಳಿ ನೇಮಿಂಗ್ ಮಾಡಿದ್ದಾರೆ ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಗೊತ್ತಿರಬೇಕು. ಡೈರೆಕ್ಟ್ಲಿ ಕ್ವಶನ್ ರೈಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಭಾರತದಲ್ಲಿರುವಂಥ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಎಸ್ಪೆಷಲಿ ಇಲ್ಲಿ ನಾವು ಡೊಮ್ಯಾಸ್ಟಿಕ್ ಬಗ್ಗೆ ಮಾತಾಡ್ತಾ ಇಲ್ಲ, ಅಂದರೆ ದೇಶೀಯ ವಿಮಾನ ನಿಲ್ದಾಣಗಳ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ, ಬದಲಿಗೆ ಇಲ್ಲೇ ಹೇಳ್ತಾ ಇರುವಂಥದ್ದು ಎಲ್ಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಅಂತ ಹೇಳಿ ನೋಡ್ತಾ ಬರ್ತೀವಿ. ಫೈನ್. ಇನ್ ರಿಟರ್ನ್ ನಾವು ಅಪರ್ ಟು the ಕ್ವಶನ್ಗೆ ಬಂದಾಗ ಜಮ್ಮು ಕಾಶ್ಮೀರ್ ಲೊಕೇಶನ್ ಅಲ್ಲಿ ಶ್ರೀನಗರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಶೇಖುಲ್ ಆಲಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಕರೀತಾರೆ. ಶ್ರೀನಗರ ಲೊಕೇಶನ್, ಜಮ್ಮು ಕಾಶ್ಮೀರದ ಶ್ರೀನಗರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಶೇಖುಲ್ ಆಲಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳೋದು. ಇದು ಸೂಫಿ ಸಂತರ ಹೆಸರನ್ನ ನೀಡಿದ್ದಾರೆ. ಸೂಫಿ ಸಂತರ ಹೆಸರು ಶೇಖುಲ್ ಆಲಂ. ಎಲ್ಲಿ ಜಮ್ಮು ಅಂಡ್ ಕಾಶ್ಮೀರದ ಶ್ರೀನಗರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಶೇಖುಲ್ ಆಲಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಕರೀತಾ ಬರೋದು. ಇನ್ನು ಪಂಜಾಬ್ನ Amritsar location, Amritsar international airport ಅಂದ್ರೂ ಒಂದೇ.
ಇಲ್ಲಿ ಗುರು ರಾಮದಾಸ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಕರೀತಾರೆ. ಅಥವಾ ನಮಗೆ ಗುರು ರಾಮದಾಸ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದ ಅಂದ್ರೆ ಇದು ಪಂಜಾಬ್ನ ಅಮೃತ್ಸರ್ ಲೊಕೇಶನ್ ಅಂತ ಗೊತ್ತಿರಬೇಕು. ಇದು ಸಿಖ್ ಧರ್ಮದ ನಾಲ್ಕನೇ ಧರ್ಮಗುರುಗಳ ಹೆಸರನ್ನ ನೀಡಿರುವಂತದ್ದು. ನಾವು ಮೇನ್ಲಿ ಸಿಖ್ ಧರ್ಮದಲ್ಲಿ ಧರ್ಮಗುರುಗಳನ್ನ ನೋಡ್ತಾ ಬರ್ತೀವಿ. ಹತ್ತು ಧರ್ಮಗುರುಗಳಿದ್ದಾರೆ. ಇದ್ರೊಳಗೆ ನಾಲ್ಕನೇ ಧರ್ಮಗುರುಗಳು ಯಾರಿದ್ದಾರೆ ಅಂದ್ರೆ ಸಿಖ್ ಧರ್ಮದಲ್ಲಿ ಗುರು ರಾಮದಾಸ್ ಜಿ. ಸೊ that ಅವರ ಹೆಸರನ್ನ ಅಮೃತ್ಸರದ ಸಿಟಿಗೆ ಸ್ಥಾಪನೆಗೆ ಕಾರಣಕರ್ತರಾಗ್ತಾರೆ. ಮೇನ್ಲಿ ಅಮೃತ್ಸರ್ ಬಿಲ್ಟ್ಗೆ ಕಾರಣಕರ್ತರಿರುವಂಥದ್ದು ಗುರು ರಾಮದಾಸ್ ಜಿ. ಸೊ that ಆ ಹೆಸರನ್ನು ಅಲ್ಲಿ ನೀಡಿದ್ದಾರೆ. ಅಮೃತ್ಸರ್ ಅಂದ್ರೆ of course Punjab location. Punjab international airport ಅಥವಾ ಅಮೃತ್ಸರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದಕ್ಕೆ ಏನಂತ ಕರೀತಾರೆ? ಗುರು ರಾಮದಾಸ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇಲ್ಲಿ ಗುರು ರಾಮದಾಸ್ ಜಿ ಯಾರು ಅಂದ್ರೆ ಸಿಖ್ ಧರ್ಮದ ನಾಲ್ಕನೇ ಧರ್ಮಗುರುಗಳು ಅಂತ ಹೇಳಿ ನೋಡ್ತಾ ಬರ್ತೇವೆ. ಹಾಗಾದ್ರೆ ನೀವು ನನಗೆ ಕಮೆಂಟ್ ಮಾಡಿ, ಸಿಖ್ ಧರ್ಮದ ಮೊದಲ ಧರ್ಮಗುರುಗಳು ಯಾರಿದ್ದಾರೆ? ಕ್ವಶನ್ ಟೆನ್. ಇಲ್ಲಿ ಪಂಜಾಬ್ ಒಳಗಡೆ ಅಮೃತ್ಸರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದು ಗುರು ರಾಮದಾಸ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ. ಇನ್ನು ರಾಜಸ್ಥಾನ ಜೈಪುರ್ ಲೊಕೇಶನ್ ಅಂತ ತಗೊಂಡಾಗ ಜೈಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ರಾಜಸ್ಥಾನದಲ್ಲಿ ಜೈಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದು ಜೈಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಾನೆ ಹೇಳಿ ಕರೀತೇವೆ. ಇನ್ನು ಮಧ್ಯಪ್ರದೇಶದ ಲೊಕೇಶನ್ಗೆ ಬಂದಾಗ ಇಂದೋರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಮಧ್ಯಪ್ರದೇಶದ ಭೋಪಾಲ್ ಲೊಕೇಶನ್ ಅಲ್ಲ, ಬದಲಿಗೆ ಇಂದೋರ್ ಒಳಗಡೆ ಇರುವಂತದ್ದು. ಇಲ್ಲಿ ಇಂದೋರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದ್ರೂ ಒಂದೇ, ಅಥವಾ ಇದಕ್ಕೆ ನೇಮಿಂಗ್ ಮಾಡಿರುವಂತದ್ದು ದೇವಿ ಅಹಲ್ಯಾಬಾಯಿ ಹೋಲ್ಕರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ತೀವಿ. ಹಾಗಾದ್ರೆ ದೇವಿ ಅಹಲ್ಯಾಬಾಯಿ ಹೋಲ್ಕರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದೆ? ಮಧ್ಯಪ್ರದೇಶ್. ಯಾವ ಲೊಕೇಶನ್? ಮಧ್ಯಪ್ರದೇಶದ ಇಂದೋರ್ ಒಳಗಡೆ ಇರುವಂತದ್ದು. Devi Ahilyabai Holkar International Airport belongs to Madhya Pradesh. ಮಧ್ಯಪ್ರದೇಶನ ಇಂದೋರ್ location ಅಲ್ಲಿ ಇರುವಂತದ್ದು. ಹೌದಾ? ಇನ್ನು ಗುಜರಾತ್ ಲೊಕೇಶನ್ಗೆ ಬಂದಾಗ ನಮಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ, ಸರ್ದಾರ್ ಪಟೇಲ್ ಜಿ ಏಕತಾ ಮನುಷ್ಯ, ಯೂನಿಟಿ ಮ್ಯಾನ್, ಯೂನಿಟಿ ಸ್ಟ್ಯಾಚ್ಯೂ ಅಂದ್ರೆ ಸಾಕು, ಅದು ಗುಜರಾತ್ ಅಹಮದಾಬಾದ್ ಲೊಕೇಶನ್ ನೆನಪಿಗೆ ಬರ್ಬೇಕು. ಹೌದಾ? ಭಾರತದ ಏಕತೆಗೆ ಶ್ರಮಿಸಿರುವಂತವ್ರು. ಇಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿದೆ ಅಂದ್ರೆ ಗುಜರಾತ್ನ ಅಹಮದಾಬಾದ್ ಲೊಕೇಶನ್ ಅಲ್ಲಿ ಇರುವಂತದ್ದು. ಇದು ಅಹಮದಾಬಾದ್. ಅಹಮದಾಬಾದ್ ಬೇರೆ, ಅಲಹಾಬಾದ್ ಬೇರೆ. ಅಲಹಾಬಾದ್ ಬರೋದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇದು ಅಹಮದಾಬಾದ್ ಲೊಕೇಶನ್. ಗುಜರಾತ್ನ ಅಹಮದಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಆರ್ ಪಟೇಲ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ. ಇನ್ನೊಂದಿದೆ ಗುಜರಾತ್ನ ಸೂರತ್ ಒಳಗಡೆ ಇರುವಂತದ್ದು Surat international airport. So that Gujarat ಅಲ್ಲಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ನೋಡ್ತೇವೆ. ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಇನ್ನೊಂದು ಸೂರತ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರುತ್ತೆ? ಗುಜರಾತ್ನ ಅಹಮದಾಬಾದ್ ಲೊಕೇಶನ್ ಅಲ್ಲಿ ನೋಡ್ತೇವೆ. ಇನ್ನೊಂದು ಸೂರತ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. Then ಮಹಾರಾಷ್ಟ್ರಕ್ಕೆ ಬಂದಾಗ ಅಲ್ಲಿ ಪುಣೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನೋದು ಒಂದಿದೆ. ಇನ್ನೊಂದು Chhatrapati Shivaji international airport. Of course ನಮಗೆ ಛತ್ರಪತಿ ಶಿವಾಜಿ ಟರ್ಮಿನಸ್, ಛತ್ರಪತಿ ಶಿವಾಜಿ ಹೆಸರು ಬಂದಿದೆ ಅಂದ್ರೆ ಅಫ್ಕೋರ್ಸ್ ಮಹಾರಾಷ್ಟ್ರ ನೆನಪಿಗೆ ಬರುತ್ತೆ. ಹೌದಾ? ಮಹಾರಾಷ್ಟ್ರದ ಮುಂಬೈ ಒಳಗಡೆ ಇರುವಂತದ್ದು ಛತ್ರಪತಿ ಶಿವಾಜಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಮತ್ತೆ ಪುಣೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಇನ್ನೊಂದನ್ನ ನೋಡ್ತೇವೆ.
Then ಇಲ್ಲಿ ಬಿ ಆರ್ ಅಂಬೇಡ್ಕರ್ ಸರ್ಜಿದು ನೇಮ್ಸ್ ಮಾಡಿ ನೇಮ್ ಮಾಡಿರುವಂಥದ್ದು. ಇದು B R Ambedkar international airport ಎಲ್ಲಿ ಬರ್ತದೆ ಅಂದ್ರೆ ಅದು ನಾಗ್ಪುರ್ ಒಳಗಡೆ ನೋಡ್ತೇವೆ. ಇದು ನಾಗ್ಪುರಲ್ಲಿ ಇರುವಂಥದ್ದು. Baba Saheb doctor B R Ambedkar international airport ಮಹಾರಾಷ್ಟ್ರದ ನಾಗ್ಪುರಲ್ಲಿ ಬರ್ತದ. ಸೊ that ನಮಗೆ ಮೂರು ಏರ್ಪೋರ್ಟ್ಗಳಿದ, ಒಂದು ಮುಂಬೈ ಏರ್ಪೋರ್ಟ್, ಇನ್ನೊಂದು ನಾಗ್ಪುರ್ ಏರ್ಪೋರ್ಟ್, ಮತ್ತೊಂದು ಪುಣೆ ಏರ್ಪೋರ್ಟ್. ಎಲ್ಲಿ? ಮಹಾರಾಷ್ಟ್ರದಲ್ಲಿ. ಇಲ್ಲಿ ನಮಗೆ ನಾಗ್ಪುರ್ ಮತ್ತೆ ಪುಣೆ then Mumbai location ಕೇಳಲ್ಲ, ಬದಲಿಗೆ ಅಲ್ಲಿ ಏನ್ ನೇಮ್ ಮಾಡಿರ್ತಾರಲ್ಲ, ಛತ್ರಪತಿ ಶಿವಾಜಿ ಏರ್ಪೋರ್ಟ್ ಅಂತ ತಗೊಂಡಾಗ R B R Ambedkar airport ಅಂದ್ರೆ ಅದು ಮಹಾರಾಷ್ಟ್ರದಲ್ಲಿ ಬರುತ್ತೆ. ಮುಂಬೈ ಒಳಗಡೆ ಇರೋದು ಛತ್ರಪತಿ ಶಿವಾಜಿ ಏರ್ಪೋರ್ಟ್, then Nagpur ಒಳಗಡೆ ಇರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಏರ್ಪೋರ್ಟ್ ಅನ್ನ ನೋಡ್ತಾ ಬರ್ತೀವಿ, ರಿನೇಮ್ ಮಾಡಿರುವಂಥದ್ದು. ಇನ್ನು ಗೋವಾಕ್ಕೆ ಬಂದ್ವಿ ಅಂತ ಹೇಳಿದ್ರೆ ದಬೋಲಿಯಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ನೋಡ್ತೇವೆ. ಗೋವಾದಲ್ಲಿ ಈಗ ಪ್ರೆಸೆಂಟ್ಲಿ ಎರಡು ಇರುವಂಥದ್ದು, ಒಂದು ದಬೋಲಿಯಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಇನ್ನೊಂದು Manohar international airport called Mopa ಅಂತ ಹೇಳಿ ಕರೀತೇವೆ. ಇದು ಮೋಫಾ ಏರ್ಪೋರ್ಟ್. ಒಂದು ಮೋಫಾ ಮನೋಹರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದು, ಇನ್ನೊಂದು ದಬೋಲಿಯಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಎರಡು ಏರ್ಪೋರ್ಟ್ಗಳಿದಾವ, Manohar international airport and Dabolim. ಎರಡು ಎಲ್ಲಿ ಬರ್ತದೆ ಅಂದ್ರೆ ಗೋವಾದಲ್ಲಿ ನೋಡ್ತೇವೆ. ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು, ಒಂದು ದಬೋಲಿಯಂ, ಇನ್ನೊಂದು ಯಾವ್ದು ಬರ್ತದ? ಮನೋಹರ್, ಮನೋಹರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗೋವಾದಲ್ಲಿ. ನಮ್ಮ ಕರ್ನಾಟಕದಲ್ಲೂ ಕೂಡ ಎರಡು ಏರ್ಪೋರ್ಟ್ ಇದೆ, ಒನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು, ಬೆಂಗಳೂರು ಏರ್ಪೋರ್ಟ್ ಮತ್ತು ಮಂಗಳೂರು ಏರ್ಪೋರ್ಟ್. ನಾವು ಹುಬ್ಳಿ ಏರ್ಪೋರ್ಟ್ ಅಂತ ಹೇಳಿ ನೋಡ್ತೇವೆ, ಶಿವಮೊಗ್ಗ ಲೊಕೇಶನ್. ಇವೆಲ್ಲ ಮೇನ್ಲಿ ಡೊಮ್ಯಾಸ್ಟಿಕ್ ಹಂತದಲ್ಲಿ ಇರುವಂಥದ್ದು. ನಾವು ಮೇನ್ಲಿ ಕರ್ನಾಟಕದಲ್ಲಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ನೋಡ್ತೇವೆ, ಒಂದು ಬೆಂಗಳೂರು ಏರ್ಪೋರ್ಟ್, ಇನ್ನೊಂದು ಮಂಗಳೂರು ಏರ್ಪೋರ್ಟ್. ಬೆಂಗಳೂರು ಏರ್ಪೋರ್ಟ್ಗೆ ಅಫ್ಕೋರ್ಸ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರಿತೇವೆ. ಇನ್ನೊಂದು near to the Mangaluru city, Bajpe ನಿಯರಲ್ಲಿ ಇರೋದ್ರಿಂದ ಬಾಜ್ಪೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ತೇವೆ, ನಥಿಂಗ್ ಬಟ್ ಮಂಗಳೂರು ಏರ್ಪೋರ್ಟ್ ಅಂತ ನೋಡೋದು. ಕರ್ನಾಟಕದಲ್ಲೂ ಕೂಡ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿದಾವೆ, ಒಂದು ಬೆಂಗಳೂರು ಏರ್ಪೋರ್ಟ್, ಇನ್ನೊಂದು ಮಂಗಳೂರು ಏರ್ಪೋರ್ಟ್. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರಿತೇವೆ. ಇನ್ನೊಂದು ಮಂಗಳೂರು ಏರ್ಪೋರ್ಟ್ಗೆ ಬಾಜ್ಪೆ ಏರ್ಪೋರ್ಟ್ ಅಂತ ಹೇಳಿ ನೋಡೋದು, near to the Bajpe city, so that ಅದಕ್ಕೆ ಬಾಜ್ಪೆ ಏರ್ಪೋರ್ಟ್ ಅಂತ ಹೇಳ್ತೇವೆ. ಒಂದು ಬೆಂಗಳೂರು ಏರ್ಪೋರ್ಟ್, ಇನ್ನೊಂದು ಮಂಗಳೂರು ಏರ್ಪೋರ್ಟ್ ಕರ್ನಾಟಕದಲ್ಲಿ. ಗೋವಾದಲ್ಲಿ ಎರಡು ಬರುತ್ತೆ, ಒಂದು ದಬೋಲಿಯಂ, ಇನ್ನೊಂದು ಮನೋಹರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಗೋವಾದಲ್ಲಿ ಎರಡಿದಾವೆ. ಮಹಾರಾಷ್ಟ್ರದಲ್ಲಿ ಮೂರು, ಒಂದು ಪುಣೆ, ಇನ್ನೊಂದು ಮುಂಬೈ ಒಳಗಡೆ Chhatrapati Shivaji terminus location, Chhatrapati Shivaji international airport, ಇನ್ನೊಂದು ನಾಗ್ಪುರ್, ಮಹಾರಾಷ್ಟ್ರದ ನಾಗ್ಪುರ್ ಒಳಗಡೆ ಇರುವಂಥದ್ದು ಬಿ ಆರ್ ಅಂಬೇಡ್ಕರ್ ಸರ್ದು ಅಲ್ಲಿ ನೇಮ್ ಮಾಡಿದ್ದಾರೆ. ಹೌದಾ? ಇನ್ನು ಕೇರಳಕ್ಕೆ ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ಕೊಚ್ಚಿನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಒಂದು ಕೊಚ್ಚಿನ್, ಇನ್ನೊಂದು ತಿರುವನಂತಪುರ, ಕೋಝಿಕೋಡ್ ಡಿಸ್ಟ್ರಿಕ್ಟ್ ಫ್ರಮ್ ಕೇರಳ, ಇನ್ನೊಂದು ಕಣ್ಣೂರು. ಸೊ that ಕೇರಳದ ಒಳಗಡೆ ನಾಲ್ಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನೋಡ್ತೇವೆ, ಕೋಝಿಕೋಡ್, ತಿರುವನಂತಪುರ ಮತ್ತೆ ಕೊಚ್ಚಿನ್ ಏರ್ಪೋರ್ಟ್, ಇನ್ನೊಂದು ಕಣ್ಣೂರು ಏರ್ಪೋರ್ಟ್ ಅಂತ ಹೇಳಿ ನೋಡ್ತೇವೆ. ಕೊಚ್ಚಿನ್ ಏರ್ಪೋರ್ಟ್ ಏನಿದೆಲ್ಲ ಮೊಟ್ಟ ಮೊದಲ ಬಾರಿಗೆ ಪವರ್ ಪಾಸಿಟಿವ್ ವಿಮಾನ ನಿಲ್ದಾಣದ ಸ್ಥಾನಮಾನವನ್ನು ಪಡೆದಿರುವಂಥದ್ದು. ಪವರ್ ಪಾಸಿಟಿವ್ ಅಂತ ಹೇಳಿ ತಗೊಂಡ್ರೆ ಆ ಒಂದು ಏರ್ಪೋರ್ಟ್ನ ಮಳಿಗೆ ಮೇಲೆ ಎಲ್ಲ ಸೋಲಾರ್ ಪ್ಯಾನೆಲ್ಸ್ಗಳನ್ನ ಹಾಕಿರ್ತಾರೆ. ಆ ಒಂದು station, I mean airport run up ಆಗ್ತಿರುವಂಥದ್ದು electricity base ಮೇಲೆ ಆಗಿರುತ್ತೆ.
ಅದಕ್ಕೆ ಪವರ್ ಪಾಸಿಟಿವ್ ಅಂತ ಹೇಳಿ ನೇಮ್ ಮಾಡುವಂಥದ್ದು. Power positive especially twelve megawatt ಅಷ್ಟು ಎಲೆಕ್ಟ್ರಿಸಿಟಿ ಗೇನ್ ಮಾಡುವಂಥ ಕೆಪಾಸಿಟಿ ಆ ಏರ್ಪೋರ್ಟ್ ವತಿಯಿಂದ ಇದೆ. ಹೀಗಾಗಿ ಏನು ಮಾಡ್ತಾರೆ, ಟ್ವೆಲ್ ಮೆಗಾವ್ಯಾಟ್ ಎಲೆಕ್ಟ್ರಿಸಿಟಿ ಫಾರ್ಮ್ ಆಗುತ್ತೆ, ಪವರ್ ಫಾರ್ಮ್ ಆಗುವಂಥ ನೇಚರ್ ಇದೆ ಅದು. ಅದಕ್ಕೆ ಪವರ್ ಪಾಸಿಟಿವ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಕರೀತಾರೆ. ಯಾವುದು ಬರ್ತದೆ ಅದು Cochin airport. Power positive international airport ಅದು ಕೊಚ್ಚಿನ್ ಏರ್ಪೋರ್ಟ್. ಇನ್ನೊಂದು ತಿರುವನಂತಪುರ, ಕೋಝಿಕೋಡ್ ಮತ್ತೆ ಕಣ್ಣೂರು ಏರ್ಪೋರ್ಟ್. ಇವೆಲ್ಲ ಎಲ್ಲಿ ಬರ್ತದ? ನಾಲ್ಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಕೇರಳದಲ್ಲಿ ಇರುವಂಥದ್ದು. ಒಂದು Cochin airport, Thiruvananthapuram, then Kozhikode, Kannur. ಎಲ್ಲಿ ಬರ್ತದೆ? ಕೇರಳದಲ್ಲಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಹಾಗೆ ತಮಿಳುನಾಡಿಗೆ ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ಚೆನ್ನೈ ಏರ್ಪೋರ್ಟ್ ಇದೆ. ಒಂದು ಚೆನ್ನೈ ಏರ್ಪೋರ್ಟ್, ಇನ್ನೊಂದು Coimbatore, Tiruchirappalli, then Madurai location, Madurai international airport. So that ಇಲ್ಲಿ ಚೆನ್ನೈ ಏರ್ಪೋರ್ಟ್ಗೆ ಈವನ್ ಅಣ್ಣಾದುರೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಾನೆ ಹೇಳಿ ಕರೀತಾರೆ. ಅಣ್ಣಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಯಾವುದಕ್ಕೆ ಹೇಳ್ತಾರೆ ಅಂದ್ರೆ ಚೆನ್ನೈ ಏರ್ಪೋರ್ಟಿಗೆ ಕರೀತಾರೆ. ಒಂದು ಚೆನ್ನೈ, ಇನ್ನೊಂದು ಕೊಯಮತ್ತೂರು, ತಿರುಚನಾಪಲ್ಲಿ, ಇನ್ನೊಂದು ಮಧುರೈ ಏರ್ಪೋರ್ಟ್. ಎಲ್ಲಿ ಬರ್ತದೆ? ತಮಿಳುನಾಡಿನಲ್ಲಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು. ಹೋಪ್ ಈ ಹೆಸರು ಕೇಳಿದ್ರೆ ಅಫ್ಕೋರ್ಸ್ ತಮಿಳುನಾಡು ಅಂತ ಗೊತ್ತಾಗ್ತದೆ, ಹೌದಾ? Kerala capital city Thiruvananthapuram, Kozhikode district ಮಸಾಲೆಗೆ ಫೇಮಸ್ ಇರುವಂಥ ಲೊಕೇಶನ್, ಕೊಚ್ಚಿನ್, ಹೌದಾ, ಪೋರ್ಟ್ ಸಿಟಿ. ಇವು ಹೆಸರು ಕೇಳಿದ್ರೆ ಅಫ್ಕೋರ್ಸ್ ಇವು ಕೇರಳದಲ್ಲಿ ಇದಾವಂತ ಹೇಳಿ ಈಸಿಲಿ ಗೊತ್ತಾಗ್ತದ. ತಮಿಳುನಾಡಿನಲ್ಲಿ ಅಂತ ಬಂದಾಗ ಚೆನ್ನೈ, ಕೊಯಮತ್ತೂರು, ತಿರುಚನಾಪಲ್ಲಿ, ಇನ್ನೊಂದು ಮಧುರೈ ಏರ್ಪೋರ್ಟ್ ತಮಿಳುನಾಡಿನಲ್ಲಿ ಇರುವಂಥದ್ದು. Then Andhra ಪ್ರದೇಶಕ್ಕೆ ಬಂದಾಗ ವೈಜಾಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆರ್ ವಿಶಾಖಪಟ್ಟಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತಾನೆ ಹೇಳ್ತಾರೆ. ವೈಜಾಗ್ ಅಂದ್ರೆ ಒಂದೇ, ವಿಶಾಖಪಟ್ಟಣ ಅಂದ್ರೆ ಒಂದೇ. ಮತ್ತೆ ಆಂಧ್ರ ಪ್ರದೇಶದ ವಿಜಯವಾಡ ಲೊಕೇಶನ್ ಅಲ್ಲಿ ಇರುವಂತದ್ದು ವೈಜಾಗ್ ಮತ್ತೆ ವಿಜಯವಾಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರ್ತದೆ? ಆಂಧ್ರ ಪ್ರದೇಶದಲ್ಲಿ ಇದೆ. ಒಂದು ವೈಜಾಗ್, ಇನ್ನೊಂದು ವಿಜಯವಾಡ. ತೆಲಂಗಾಣದ ಹೈದರಾಬಾದ್ ಲೊಕೇಶನ್ ಅಲ್ಲಿರುವಂತ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ರಾಜೀವ್ ಗಾಂಧಿ ಸರ್ದು ನೇಮ್ ಮಾಡಿದ್ದಾರೆ. ಇಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದೆ ಅಂದ್ರೆ ಅದು ತೆಲಂಗಾಣ, ತೆಲಂಗಾಣದ ಹೈದರಾಬಾದ್ ಲೊಕೇಶನ್ ಅಲ್ಲಿ ಇರುವಂತದ್ದು. ತೆಲಂಗಾಣ ಹೈದರಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದಕ್ಕೆ ರಾಜೀವ್ ಗಾಂಧಿ ಸರ್ದು ನೇಮ್ ಮಾಡಿದ್ದಾರೆ. ರಾಜೀವ್ ಗಾಂಧಿ ಸರ್ದು ಸುಮಾರು ಕಡೆಗೆ ನ್ಯಾಷನಲ್ ಪಾರ್ಕಿಗೆ ನೇಮ್ ಮಾಡ್ತಿರ್ತಾರೆ. Then like airports ಅಂತ ಹೇಳಿ ತಗೊಂಡಾಗ ತೆಲಂಗಾಣದ ಹೈದರಾಬಾದ್ ಲೊಕೇಶನ್ ಇದೆ. ಮತ್ತೆ ರಾಜೀವ್ ಗಾಂಧಿ ಸರ್ದು ನೇಮಿಂಗ್ ಇನ್ ರಿಟರ್ನ್ ನೇಮ್ ಮಾಡಿದ್ದಾರೆ, ಹೌದಾ? ಇಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ತಗೊಂಡಾಗ ಎಲ್ಲಿ ಬರ್ತದ? ಅದು ಹೈದರಾಬಾದ್ ಲೊಕೇಶನ್ ಅಲ್ಲಿ ನೋಡ್ತಾ ಬರ್ತೀವಿ. ಹೈದರಾಬಾದ್, ತೆಲಂಗಾಣದ ಹೈದರಾಬಾದ್ ಅಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೇಮ್ ಮಾಡಿರುವಂತದ್ದು. Then ಒಡಿಶಾದಲ್ಲಿ ಅಂತ ಬಂದಾಗ ಬಿಜು ಪಟ್ನಾಯಕ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಒಡಿಶಾದ ಭುವನೇಶ್ವರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ. ಒಡಿಶಾದ ಒಳಗಡೆ ಅಲ್ಲಿ ಭುವನೇಶ್ವರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಿಜು ಪಟ್ನಾಯಕ್ ಮಾಜಿ ಸಿ ಎಂ ಹೆಸರನ್ನ ಇಟ್ಕೊಟ್ಟಿರ್ತಾರೆ, ಬಿಜು ಪಟ್ನಾಯಕ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ, ಬಿಲಾಂಗ್ಸ್ ಟು ಒಡಿಶಾ, ಆಯ್ತಾ? ಇನ್ನು ವೆಸ್ಟ್ ಬೆಂಗಾಲ್ ಪೋರ್ಷನ್ಗೆ ಬಂದ್ವಿ ಅಂತ ಹೇಳಿದ್ರೆ ವೆಸ್ಟ್ ಬೆಂಗಾಲ್ ಕೋಲ್ಕತ್ತಾ, ಕೋಲ್ಕತ್ತಾದಲ್ಲಿ ಒಂದು ಬಾಗ್ಡೋಗ್ರಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ನೋಡ್ತೇವೆ, ಇನ್ನೊಂದು ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಒಂದು ಬಾಗ್ಡೋಗ್ರಾ ಇದೆ, ಇನ್ನೊಂದು ಸುಭಾಷ್ ಚಂದ್ರ ಬೋಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೋಡ್ತೇವೆ. ಈವನ್ ಸುಭಾಷ್ ಚಂದ್ರ ಬೋಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಡುಮ್ ಡುಮ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಾನೂ ಕರೀತಾರೆ. ಡುಮ್ ಡುಮ್ Airport. West Bengal ಕೋಲ್ಕತ್ತಾದಲ್ಲಿ ಬರ್ತದ, ಒಂದು ಬಾಗ್ಡೋಗ್ರಾ, ಇನ್ನೊಂದು ಸುಭಾಷ್ ಚಂದ್ರ ಬೋಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ನೋಡ್ತೇವೆ. Then ಮಣಿಪುರಕ್ಕೆ ಬಂದ್ವಿ ಅಂತ ಹೇಳಿದ್ರೆ Bir Tikendrajit International Airport. Manipur capital city is Imphal. Imphal International Airport ಅಂದ್ರೂ ಒಂದೇ, ಬೀರ್ ಟಿಕೇಂದ್ರಜಿತ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದ? ಮಣಿಪುರದಲ್ಲಿ. ಮಣಿಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಥವಾ Imphal International Airport called name called Bir Tikendrajit International Airport ಅಂತ ಹೇಳಿ ಕರೀತಾರೆ. ಎಲ್ಲಿ ಬರ್ತದ? ಇದು ಮಣಿಪುರದ ಒಳಗಡೆ ಇರುವಂತದ್ದು, ಹೌದಾ? ಇನ್ನು ಅಸ್ಸಾಮಿಗೆ ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ಗೋಪಿನಾಥ್ ಬಾರ್ಡೋಲಿಯಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ. ಅಸ್ಸಾಂ ಅಂದ್ರೆ ಸಾಕು ಗುವಾಹಟಿ ಲೊಕೇಶನ್ ನೆನಪಿಗೆ ಬರಬೇಕು, ಗೌಹತಿ. ಅಸ್ಸಾಂನ ಗೌಹತಿ ಒಳಗಡೆ ಇರುವಂತದ್ದು ಗೋಪಿನಾಥ್ ಬಾರ್ಡೋಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ನೋಡ್ತೇವೆ. Belongs to Assam. Gopinath Bordoloi, Lokapriya Gopinath Bordoloi ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದ್ರೆ ಅದು ಅಸ್ಸಾಂ ಒಳಗಡೆ ಇರುವಂತದ್ದು. ಮೇಘಾಲಯ ಲೊಕೇಶನ್ ಇದಲ್ಲ, ಮೇಘಾಲಯದ ಶಿಲಾಂಗ್, ಕ್ಯಾಪಿಟಲ್ ಸಿಟಿ ಶಿಲಾಂಗ್. ಮೇಘಾಲಯದ ಶಿಲಾಂಗ್ ಒಳಗಡೆ ಜರೂಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಜರೂಕಿ ಜರೂಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರ್ತದೆ ಅಂದ್ರೆ ಅದು ಮೇಘಾಲಯದ ಶಿಲಾಂಗ್ ಒಳಗಡೆ ನೋಡ್ತೀವಿ. ಅಸ್ಸಾಂನ ಗೌಹತಿ ಲೊಕೇಶನ್ ಅಲ್ಲಿ ಗೋಪಿನಾಥ್ ಬಾರ್ಡೋಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇನ್ನು ಬಿಹಾರ್ ಅಂದ್ರೆ ಸಾಕು, ಬಿಹಾರ್ ಪಾಟ್ನಾ, ಅಲ್ಲಿ ಬೋಧ್ಗಯಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ನೋಡ್ತೇವೆ. ಬೋಧ್ಗಯಾ ಬಿಲಾಂಗ್ಸ್ ಟು ಬಿಹಾರ್, ಹೌದಾ? ಅಲ್ಲಿ ಅಫ್ಕೋರ್ಸ್ ಬುದ್ಧಿಸ್ಟ್ರಿಗೆ ಸಂಬಂಧಪಟ್ಟಿರೋ ಹಾಗೆ ಮಾನ್ಯುಮೆಂಟ್ಸ್ ಎಲ್ಲ ನೋಡಕ್ಕಂತ ಹೇಳಿ ಇದು ಟೂರಿಸಂ ಪ್ಲೇಸ್ ಆಗಿ ಹೈಲಿ ಬೀಳ್ತಿರುವಂಥದ್ದು. ಬಿಹಾರ್ ಲೊಕೇಶನ್ ಅಲ್ಲಿ ಬೋಧ್ಗಯಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಿಲಾಂಗ್ಸ್ ಟು ಬಿಹಾರ್. ಉತ್ತರ ಪ್ರದೇಶದಲ್ಲಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಒಂದು ಲಕ್ನೋ ಏರ್ಪೋರ್ಟ್, ಇನ್ನೊಂದು ವಾರಣಾಸಿ ಏರ್ಪೋರ್ಟ್ ಅನ್ನು ನೋಡ್ತೇವೆ. ಲಕ್ನೋ ಏರ್ಪೋರ್ಟ್, ಉತ್ತರ ಪ್ರದೇಶದ ಲಕ್ನೋ ಏರ್ಪೋರ್ಟ್ಗೆ ನೇಮ್ ಮಾಡಿರುವಂತದ್ದು ಚೌಧರಿ ಚರಣ್ ಸಿಂಗ್ ನೇಮ್ ಮಾಡಿದ್ದಾರೆ. ಚೌಧರಿ ಚರಣ್ ಸಿಂಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು ಉತ್ತರ ಪ್ರದೇಶದ ಲಕ್ನೋದಲ್ಲಿ ಬರುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದೆ ಅಂದ್ರೆ ಉತ್ತರ ಪ್ರದೇಶದ ವಾರಣಾಸಿ ನೋಡ್ತೇವೆ. ಸೊ ಇಲ್ಲಿ ಕ್ವಶನ್ ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರ್ತದ ಅಂದ್ರೆ ಅದು ಅಫ್ಕೋರ್ಸ್ ಉತ್ತರ ಪ್ರದೇಶದ ವಾರಣಾಸಿ ಒಳಗಡೆ ನೋಡ್ತೇವೆ. ಅದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಣೆಕಟ್ಟು ಅಂತ ಹೇಳಿ ತಗೊಂಡಾಗ ಅದು ಆಲ್ಮಟ್ಟಿ ಡ್ಯಾಮಿಗೆ ರೀನೇಮ್ ಮಾಡಿರುವಂಥದ್ದು, ಕೃಷ್ಣಾ ನದಿಗೆ ಅಡ್ಡಲಾಗಿ ಬಿಲ್ಟ್ ಆಗಿರುವಂಥದ್ದು, ಹೌದಾ? ಬಿಲಾಂಗ್ಸ್ ಟು ಬಿಜಾಪುರ್ ಡಿಸ್ಟಿಕ್, ನಿಡಗುಂದಿ ತಾಲೂಕಿಗೆ ಬಿಲಾಂಗ್ಸ್ ಆಗ್ತಾ ಬರ್ತದೆ. ಆಲ್ಮಟ್ಟಿ ಡ್ಯಾಮ್ ಅನ್ನ ನೋಡ್ತೇವೆ. ಆಲ್ಮಟ್ಟಿ ಡ್ಯಾಮ್ಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ನೇಮ್ ಮಾಡಿದ್ದಾರೆ. ನಾವು ಡಿಸ್ಕಸ್ ಮಾಡ್ತಾ ಇರುವಂಥದ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರ್ತದೆ ಅಂದ್ರೆ ಅದು ಉತ್ತರ ಪ್ರದೇಶದ ವಾರಣಾಸಿ ಒಳಗಡೆ ನೋಡ್ತೇವೆ. ಇನ್ನೊಂದು ಲಕ್ನೋ ಒಳಗಡೆ ಇರುವಂತದ್ದು ಚೌಧರಿ ಚರಣ್ ಸಿಂಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಉತ್ತರ ಪ್ರದೇಶದಲ್ಲಿ ಎರಡಿದೆ, ಒಂದು ಲಕ್ನೋ ಏರ್ಪೋರ್ಟ್, ಇನ್ನೊಂದು Varanasi airport. Then most most important ಯಾವ್ದಿದೆ ಅಂತ ಹೇಳಿದ್ರೆ ದೆಹಲಿ ಏರ್ಪೋರ್ಟ್. ಇದಕ್ಕೆ ಇಂದಿರಾ ಗಾಂಧಿ ಏರ್ಪೋರ್ಟ್ ಅಂತ ಹೇಳಿ ಕರಿತೇವೆ. ಅತ್ಯಂತ ಜನ ನಿಬಿಡತೆಯನ್ನು ಒಳಗೊಂಡಿರುವಂಥದ್ದು. ಇನ್ಫ್ಯಾಕ್ಟ್ ವರ್ಲ್ಡಿನ ಸೆಕೆಂಡ್ ಲಾರ್ಜೆಸ್ಟ್ ವರ್ಷನ್ ಅಲ್ಲಿ ಜಾಸ್ತಿ ಮಂದಿ ಸೇರುವಂಥದ್ದು, ಅತ್ಯಂತ ಜನ ನಿಬಿಡತೆಯನ್ನು ಒಳಗೊಂಡಿರುವಂಥ ಏರ್ಪೋರ್ಟ್ ಯಾವ್ದಿದೆ ಅಂದ್ರೆ ಅದು ಇಂದಿರಾ ಗಾಂಧಿ ಏರ್ಪೋರ್ಟ್ ಅಂತ ನೋಡ್ತೇವೆ. ನಾರ್ಮಲಿ ಕಾಲ್ಡ್ ದೆಹಲಿ ಏರ್ಪೋರ್ಟ್, ಹೌದಾ? ಇವನ್ ನಮ್ದ್ರೊಳಗಡೆ ಇರುವಂಥ ಅತಿ ದೊಡ್ಡ ಏರ್ಪೋರ್ಟ್ ಯಾವ್ದಿದೆ ಅಂತ ಹೇಳಿದ್ರೆ ಅದು ಇಂದಿರಾ ಗಾಂಧಿ ಏರ್ಪೋರ್ಟ್. ಇಂದಿರಾ ಗಾಂಧಿ ಏರ್ಪೋರ್ಟ್ಗೆ ದೆಹಲಿ ಏರ್ಪೋರ್ಟ್ ಅಂತ ಹೇಳಿ ಕರಿತಾ ಬರ್ತೇವೆ.
ಇಷ್ಟೇನಿದಾವಲ್ಲ. ಇನ್ನೊಂದು Andaman Nicobar location. Andaman Nicobar the capital city is Port Blair. Port Blair ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವೀರ್ ಸಾವರ್ಕರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿ ಕರೀತೆ. ವೀರ್ ಸಾವರ್ಕರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು ಪೋರ್ಟ್ ಬ್ಲೇರ್ ಒಳಗಡೆ ಇರುವಂಥದ್ದು. ಇಷ್ಟೇನಿದಾವಲ್ಲ ಆಪರೇಷನಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು. ಇಲ್ಲಿ ಡಿಸ್ಕಸ್ ಮಾಡ್ತಿರೋದೆಲ್ಲ ಡೊಮ್ಯಾಸ್ಟಿಕ್ ವರ್ಷನ್ ಅಲ್ಲಿ ಅಲ್ಲ, ದೇಶೀಯ ವಿಮಾನ ನಿಲ್ದಾಣಗಳ ಬಗ್ಗೆ ಮಾತಾಡ್ತಿಲ್ಲ. ಇವೆಲ್ಲ ಪ್ಯೂರ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಾಗಿರುತ್ತೆ. ನೇಮ್ ಕೊಡ್ತಾರೆ ಮತ್ತೆ ಇದು ಯಾವ ಸ್ಟೇಟಿಗೆ ಬಿಲಾಂಗ್ಸ್ ಆಗ್ತದ ಅಂತ ಹೇಳಿ ಕೇಳ್ತಾರೆ. ಪರ್ಟಿಕ್ಯುಲರ್ಲಿ ಲಕ್ನೋ, ವಾರಣಾಸಿ, ಮುಂಬೈ, ನಾಗ್ಪುರ್ ಲೊಕೇಶನ್ ಅಥವಾ ಹೈದರಾಬಾದ್ ಈ ತರ ಹೆಸರು ಕೊಡೋದಿಲ್ಲ. ಏನ್ ರೀನೇಮ್ ಆಗಿದಲ್ಲ, ಯಾರ ಹೆಸರನ್ನ ನೀಡಿದಾರಲ್ಲ, ಕೊಟ್ಟಿದಾರಲ್ಲ, ಆ ಹೆಸರನ್ನ ಕೊಟ್ಟು ಯಾವ ಸ್ಟೇಟ್ ಅಥವಾ ಯಾವ ಪ್ಲೇಸ್ ಅಂತ ಹೇಳಿ ಮ್ಯಾಚ್ ಮಾಡೋಕೆ ಕೇಳ್ತಾರೆ. ಡೈರೆಕ್ಟ್ಲಿ ಈ ಕ್ವಶನ್ ಜಿ ಕೆ ಅನಾಲಿಸಿಸ್ ಅಲ್ಲಿ, ಜಿ ಕೆ ಕ್ವಶನ್ ಅಲ್ಲಿ ಅರೈಸ್ ಮಾಡಿರುವಂಥದ್ದು ಪ್ಯೂರ್ಲಿ ಮ್ಯಾಚ್ ಮಾಡೋಕೆ ತುಂಬಾ ಸತಿ ಕ್ವಶನ್ ಅರೈಸ್ ಮಾಡಿದ್ದಾರೆ. ಈ ನಿಟ್ಟಿನ ಒಳಗಡೆ ಎಂಟೈರ್ ಮ್ಯಾಪ್ ರಿವಿಷನ್ ಅನ್ನು ತಗೋಬೇಕು. ಒನ್ಸ್ ಅಗೇನ್ ಶೇಖುಲ್ ಆಲಂ ಅಂತ ಹೇಳಿ ತಗೊಂಡಾಗ ಅದು ಶ್ರೀನಗರ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಕರೀತಾರೆ. ಒನ್ಸ್ ರ್ಯಾಪಿಡ್ ರಿವಿಷನ್ ನೋಡಿ, ಶೇಖುಲ್ ಆಲಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು ಶ್ರೀನಗರ ಏರ್ಪೋರ್ಟಿಗೆ ಕರೀತಾರೆ, ಜಮ್ಮು ಅಂಡ್ ಕಾಶ್ಮೀರ್. ಗುರು ರಾಮದಾಸ್ ಜಿ ಯಾಕೆ ನೇಮ್ ಮಾಡಿದ್ದಾರೆ? ಇವರು ಸಿಖ್ ಧರ್ಮದ ನಾಲ್ಕನೇ ಧರ್ಮ ಗುರುಗಳಾಗಿರ್ತಾರೆ. ಅಲ್ಲಿ ಪಂಜಾಬ್ನ ಅಮೃತ್ಸರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಗುರು ರಾಮದಾಸ್ ಜಿ ಅಂತ ನೇಮ್ ಮಾಡಿರೋದು. ದೆಹಲಿ ಏರ್ಪೋರ್ಟ್ಗೆ ಅಫ್ಕೋರ್ಸ್ ಇಲ್ಲಿ ನಾವೇನ್ ನೋಡ್ತೀವಿ, ದೆಹಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಇಂದಿರಾ ಗಾಂಧಿ ಮೇಡಮ್ ನೇಮ್ ಮಾಡಿರ್ತಾರೆ. ರಾಜಸ್ಥಾನ್ ಅಂದ್ರೆ ಜೈಪುರ್ ಲೊಕೇಶನ್. ದೇವಿ ಅಹಲ್ಯಾಬಾಯಿ ಹೋಲ್ಕರ್ ಅಂದ್ರೆ ಇಂದೋರ್ ನೆನಪಿಗೆ ಬರಬೇಕು, ಮಧ್ಯಪ್ರದೇಶ್ ಇಂದೋರ್. Then ಇಲ್ಲಿ ಗುಜರಾತ್ ಅಂದ್ರೆ ಎರಡು ನೇಮಿಗೆ ಬರುತ್ತೆ, ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅಹಮದಾಬಾದ್ ಲೊಕೇಶನ್, ಇನ್ನೊಂದು Surat international airport. So that Gujarat ಒಳಗಡೆ ಎರಡಿದೆ. ಮಹಾರಾಷ್ಟ್ರದಲ್ಲಿ ಮೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಒಂದು ಪುಣೆ, ಇನ್ನೊಂದು ಮುಂಬೈ ಲೊಕೇಶನ್, ಮತ್ತೊಂದು ನಾಗ್ಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇಲ್ಲಿಗೆ ಪುಣೆಗೆ ಕರೀತಾರೆ ಪುಣೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಮುಂಬೈಗೆ ಛತ್ರಪತಿ ಶಿವಾಜಿ ಅಂತ ನೇಮ್ ಮಾಡಿರುವಂಥದ್ದು. ಇಲ್ಲಿ ಬಿ ಆರ್ ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಾಗ್ಪುರ್ ಏರ್ಪೋರ್ಟ್ ಅಂತ ಹೇಳಿ ಕರಿತೇವೆ, ಅದು ಮಹಾರಾಷ್ಟ್ರದಲ್ಲಿ. ಒಂದು ದಬೋಲಿಯಂ ಇದೆ, ಇನ್ನೊಂದು ಮನೋಹರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡ್ತೇವೆ. ಮನೋಹರ್ ಮತ್ತೆ ದಬೋಲಿಯಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲಿ ಬರ್ತದ? ಗೋವಾದ ಒಳಗಡೆ, ಅಲ್ಲಿ ಎರಡಿದೆ. ಕರ್ನಾಟಕದಲ್ಲಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಒಂದು ಬೆಂಗಳೂರು ಏರ್ಪೋರ್ಟ್, ಇನ್ನೊಂದು ಮಂಗಳೂರು ಏರ್ಪೋರ್ಟ್. ಬೆಂಗಳೂರು ಏರ್ಪೋರ್ಟ್ಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂದ್ರೆ, ಮಂಗಳೂರು ಏರ್ಪೋರ್ಟ್ಗೆ ಬಾಷ್ಪೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತೇವೆ. ಬಾಷ್ Mangaluru near to the Bajpe city ಇರೋದ್ರಿಂದ ಬಾಷ್ಪೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನೋಡೋದು. ಕೇರಳದ ಒಳಗಡೆ ಕೊಚ್ಚಿನ್, ತಿರುವನಂತಪುರಂ, ಕೋಝಿಕೋಡ್ ಮತ್ತೆ ಕಣ್ಣೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಹೌದಾ? ಕೇರಳದ ಒಳಗಡೆ ನಾಲ್ಕು ಏರ್ಪೋರ್ಟ್. ಅಫ್ಕೋರ್ಸ್ ಈ ಹೆಸರು ಕೇಳಿದ್ರೆ ಈ ಕೇರಳದಲ್ಲಿ ಬರ್ತದ ಅಂತ ಹೇಳಿ ಒಂದು ಥಾಟ್ ಅನಾಲಿಸಿಸ್ ಇರುತ್ತಲ್ಲ, ಫೈನ್. ತಮಿಳುನಾಡಿಗೆ ಬಂದ್ವಿ ಅಂತ ಹೇಳಿದ್ರೆ ಚೆನ್ನೈ ಅಣ್ಣಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಾನು ಹೇಳಿ ಕರೀತಾರೆ. ಚೆನ್ನೈ, ಕೊಯಮತ್ತೂರು, ತಿರುಚಿನಾಪಲ್ಲಿ, ಇನ್ನೊಂದು ಮಧುರೈ, ತಮಿಳುನಾಡಿನಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ಆಂಧ್ರ ಪ್ರದೇಶದಲ್ಲಿ ಅಂತ ತಗೊಂಡ್ರೆ ವೈಜಾಗ್ ಅಥವಾ ವಿಶಾಖಪಟ್ಟಣ ಅಂತ ಹೇಳ್ತೀವಿ. ಇನ್ನೊಂದು ವಿಜಯವಾಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಎರಡು ಎಲ್ಲಿ ಬರ್ತದೆ? ಆಂಧ್ರ ಪ್ರದೇಶದಲ್ಲಿ. ತೆಲಂಗಾಣಕ್ಕೆ ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲೈಕ್ ಹೈದರಾಬಾದ್ ಲೊಕೇಶನ್ಗೆ ನೀಡಿರುವಂಥದ್ದು. ಅಂಡಮಾನ್ ನಿಕೋಬಾರ್ ಅಲ್ಲಿ port Blair Veer Savarkar international airport ಅಂತ ಹೇಳಿ ಕರಿತೇವೆ. Then Bhubaneswar, ಒಡಿಶಾದ ಕ್ಯಾಪಿಟಲ್ ಸಿಟಿ ಭುವನೇಶ್ವರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅಲ್ಲಿ ಮಾಜಿ ಸಿಎಂ ನೇಮ್ ಮಾಡಿದ್ದಾರೆ, ಅದು ಬಿಜು ಪಟ್ನಾಯಕ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಕೋಲ್ಕತ್ತಾದಲ್ಲಿ ಬಂದ್ವಿ ವೆಸ್ಟ್ ಬೆಂಗಾಲ್, ಒಂದು ಬಾಗ್ಡೋಗ್ರಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಇನ್ನೊಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್ ಅಂತ ಹೇಳ್ತೇವೆ. ಎರಡು ಬಿಲಾಂಗ್ಸ್ ಟು ವೆಸ್ಟ್ ಬೆಂಗಾಲ್. ಮಣಿಪುರದ ಒಳಗಡೆ ಇರುವಂತದ್ದು Bir Tikendrajit international airport. Manipur location Imphal capital city, Bir Tikendrajit international airport. Gopinath Bordoloi international airport ಅಸ್ಸಾಂನ ಗೌಹಟಿ location ಅಲ್ಲಿ ಇರುವಂತದ್ದು. ಅಸ್ಸಾಂನ ಗೌಹಟಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಗೋಪಿನಾಥ್ ಬಾರ್ಡೋಲಿಯಂ ಏರ್ಪೋರ್ಟ್ ಅಂತ ಹೇಳಿ ಕರಿತೇವೆ. ಮೇಘಾಲಯದ ಶಿಲಾಂಗ್ ಜರೂಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಬಿಹಾರದಿಂದ ಬೋಧ್ಗಯಾ international airport, Bihar Patna location. ಉತ್ತರ ಪ್ರದೇಶದಿಂದ ಚೌಧರಿ ಚರಣ್ ಸಿಂಗ್, ಅದಕ್ಕೆ ಲಕ್ನೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ತೀವಿ. ವಾರಾಣಸಿ ಒಳಗಡೆ ಇರುವಂತ ಏರ್ಪೋರ್ಟ್ಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇನ್ನು ಇಂದಿರಾ ಗಾಂಧಿ ಏರ್ಪೋರ್ಟ್ ಅಫ್ಕೋರ್ಸ್ ದೆಹಲಿ ಒಳಗಡೆ ಬರುತ್ತೆ, ಹೌದಾ? ಇವೆಲ್ಲ ಆಪರೇಷನಲ್ ಫಂಕ್ಷನ್ಗಳಿರುವಂಥ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳಿದಾವೆ, ಡೈರೆಕ್ಟ್ಲಿ ಮ್ಯಾಚ್ ಮಾಡೋಕ್ಕೆ ಕೇಳ್ತಿರ್ತಾರೆ. ಈ ವರ್ಷನಲ್ಲಿ ಟಾಪಿಕ್ ಅನ್ನು ನೋಡಬೇಕು. ಇನ್ the next ಇದೇ ಏರ್ಪೋರ್ಟ್ಸ್ಗಳು ಗ್ರೀನ್ ಫೀಲ್ಡ್ ಅನ್ನು ಒಳಗೊಂಡಿರೋ ಹಾಗೆ, ಹಸಿರು ನಿವಾನಿಯನ್ನು ಒಳಗೊಂಡಿರೋ ಹಾಗೆ, ನಿಶಾನಿಯನ್ನು ಒಳಗೊಂಡಿರೋ ಹಾಗೆ ಏರ್ಪೋರ್ಟ್ಸ್ಗಳಿದಾವೆ. ಇದನ್ನ ನೆಕ್ಸ್ಟ್ ಟಾಪಿಕ್ ಆಗಿ ಡಿಸ್ಕಸ್ ಮಾಡ್ತಾ ಬರುವ. And thanks for watching.